ಕೇಂದ್ರ ಸರ್ಕಾರ ಮಂಡಿಸಿರುವ ಬಜೆಟ್ ನಿರಾಸದಾಯಕವಾಗಿದೆ ಎಂದ ಕಾಂಗ್ರೆಸ್ ಪಕ್ಷದ ಸೇನಾನಿ ಮಂಜುನಾಥ್. ಮಾಧ್ಯಮ ವರ್ಗ ಹಾಗೂ ರೈತಾಪಿ ವರ್ಗಕ್ಕೆ ಜಿಎಸ್ಟಿ ರಿಯಾಯಿತಿ ನಿರೀಕ್ಷೆ ಇಟ್ಟಿದ್ದೆವು. ಮಾಧ್ಯಮ ವರ್ಗ ಹಾಗೂ ರೈತಾಪಿ ಜನಕ್ಕೆ ಸರ್ಕಾರ ಬರೆ ಎಳೆದು ನಿರೀಕ್ಷೆಯನ್ನು ನಿರಾಶೆ ಮೂಡಿಸಿದೆ. ಇದು ಲೋಕಸಭಾ ಚುನಾವಣೆಯ ಬಜೆಟ್ ಎಂದು ಸಾಮಾಜಿಕ ಹೋರಾಟಗಾರ, ಕಾಂಗ್ರೆಸ್ ಪಕ್ಷದ ತಾಲೂಕು ವಕ್ತಾರ ಮಂಜುನಾಥ್ ಮಣ್ಣಣ್ಣವರ್ ಹಾಗೂ ಶಿಗ್ಗಾಂವಿ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಹುಚ್ಚಪ್ಪ ಬರ್ಮಣ್ಣವರ್ ಕೇಂದ್ರ ಬಜೆಟ್ ಬಗ್ಗೆ ನಿರಾಶೆ ವ್ಯಕ್ತಪಡಿಸಿದ್ದಾರೆ. ಕೇಂದ್ರ ಬಿಜೆಪಿ ನೇತೃತ್ವದ ಸರ್ಕಾರದ ಇಂದಿನ ಬಜೆಟ್ ಕಾಂಗ್ರೆಸ್ ನೇತೃತ್ವದ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ನರೇಗಾ ಅವಲಂಬಿತ ಹಾಗೂ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಭಾಗ್ಯಗಳ ಜೆರಾಕ್ಸ್ ಮಾದರಿ. ನರೇಗಾ ಕಾರ್ಯಕ್ರಮದಿಂದಲೇ ದೇಶದ ಕಾರ್ಮಿಕರಿಗೆ ಕೆಲಸ ಕೊಡಲು ಸಾಧ್ಯ ಎಂಬುದು ಮತ್ತೊಮ್ಮೆ ಸಾಬೀತಾಗಿದೆ. ಜೊತೆಗೆ ಮನೆಗಳಿಗೆ ಉಚಿತ ಸೋಲಾರ್ ಪ್ಯಾನೆಲ್ ನೀಡುವ ಉದ್ದೇಶ ಉಚಿತ ವಿದ್ಯುತ್ ಕೊಡುವುದಾಗಿದ್ದು, ಇದು ರಾಜ್ಯ ಸರ್ಕಾರಗಳ ಗ್ಯಾರಂಟಿಗಳ ಜೆರಾಕ್ಸ್ ಮಾಡಿದಂತಾಗಿದೆ. ಈ ಬಗ್ಗೆ ಕಾಂಗ್ರೆಸ್ ಗ್ಯಾರಂಟಿಗಳ ಬಗ್ಗೆ ವಾಸ್ತವಿಕತೆ ಅರಿವಿದ್ದರೂ ಪ್ರಚಾರಕ್ಕಾಗಿ ಸದಾ ಟೀಕೆ ಮಾಡುವ ಶಾಸಕ ಬಸವರಾಜ ಬೊಮ್ಮಾಯಿ ಹಾಗೂ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಜನಕ್ಕೆ ಉತ್ತರಿಸಬೇಕು. ಇಂದಿನ ಬಜೆಟ್ ಮಾಧ್ಯಮ ವರ್ಗ ಹಾಗೂ ರೈತರಿಗೆ ಜಿಎಸ್ಟಿಯಲ್ಲಿ ಸಡಿಲಿಕೆ ಸಿಗುವ ಆಶಾಭಾವನೆಯನ್ನು ಇಟ್ಟುಕೊಂಡ ದೇಶದ ಮಧ್ಯಮ ವರ್ಗ ಹಾಗೂ ರೈತರಿಗೆ ನಿರಾಶೆ ಉಂಟು ಮಾಡಿದೆ. ಒಟ್ಟಾರೆ ಬರುವ ಲೋಕಸಭೆ ಚುನಾವಣೆ ಕೇಂದ್ರೀಕೃತ ಬಜೆಟ್ ಆಗಿದ್ದು ನಿರಾಶೆ ಉಂಟು ಮಾಡಿದೆ ಎಂದು ಕಾಂಗ್ರೆಸ್ ಪಕ್ಷದ ತಾಲೂಕು ವಕ್ತಾರ ಮಂಜುನಾಥ್ ಮಣ್ಣಣ್ಣವರು ಹಾಗೂ ಹುಚ್ಚಪ್ಪ ಬರ್ಮಣ್ಣವರು ನಿರಾಶೆ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಯುವ ಕಾಂಗ್ರೆಸ್ ಮುಖಂಡ ಶಿವಲಿಂಗಪ್ಪ ಕತ್ತಿ, ಪರಮೇಶ್ ದೊಡ್ಮನಿ ಉಪಸ್ಥಿತರಿದ್ದರು. H M Harkoni, news forty three India, Shiggavi.
ಕೇಂದ್ರ ಸರ್ಕಾರದ ಇಂದಿನ ಬಜೆಟ್ ರೈತ ವಿರೋಧಿ, ಕಾರ್ಮಿಕ ವಿರೋಧಿ ಹಾಗೂ ಜನಸಾಮಾನ್ಯರ ವಿರೋಧಿ.
ಮೂರು ಅಣ್ಣಾರ ಕೊಡ್ರಿ.
ಇದು ಯಾಕೆ ಮಾತು ಹೇಳಬೇಕು ಅಂದ್ರೆ, ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳನ್ನು ಕೊಟ್ಟಾಗ ಬಾಯಿ ಬಂದಂಗೆ ಅಶೋಕಣ್ಣ, ಬಸವರಾಜ ಬ ಬಸಣ್ಣ ಜಗ್ ಮಾತಾಡಿದ್ರು. ಇವತ್ತು ನಿಮ್ಮ ಪ್ರಧಾನಮಂತ್ರಿಗಳು ಹೇಳ್ತಕ್ಕಂಥ ಒಂದು ವಿಚಾರ ನೋಡಿದ್ರೆ, ಉಚಿತ ವಿದ್ಯುತ್ ಅಂತೇಳಿ ನೀವು ಉಚಿತ ಸೋಲಾರ್ ಪ್ಯಾನಲ್ ಕೊಟ್ಟು ಅವ್ರಿಗೆ ಉಚಿತ ಕರೆಂಟ್ ಕೊಡ್ತೀವಿ ಅಂತ ಹೇಳ್ತಿರಲ್ಲ, ಮತ್ತೊಬ್ಬರು ಜೆರಾಕ್ಸ್ ಮಾಡೋದು ಬಿಟ್ಟರೆ ನಿಮ್ಗೆ ಏನಾಗೋದಿಲ್ಲ. ಯಾಕಂದ್ರೆ ಮೊದಲಿಂದ ರೂಢಿ ಕೆಲಸ ಮಾಡಿ ಗೊತ್ತಿಲ್ಲದವರು ಅಪವಾದ ಹಾಕೋದು, ಕೋಮು ಗಲಭೆ ಸೃಷ್ಟಿ ಮಾಡೋದು. ಹೀಗಾಗಿ ಈ ಬಜೆಟ್ ವಿಚಾರದಾಗಾದರೂ ಜನಸಾಮಾನ್ಯರಿಗೆ ಒಳ್ಳೆ ಮಾಡುವಂಥ ಕೆಲಸ ಮಾಡ್ತಿರೋ ನಿರೀಕ್ಷೆ ನಮಗಿತ್ತು, ಮತ್ತೊಮ್ಮೆ ಹುಸಿಯಾಗಿದೆ. ಚುನಾವಣಾ ಬಜೆಟ್, ಜನ ವಿರೋಧಿ ಬಜೆಟ್, ಇದನ್ನು ಇದರಿಂದ ಜನಕ್ಕೆ ಯಾವುದೇ ರೀತಿಯ ಒಳ್ಳೆಯದಾಗೋದಿಲ್ಲ ಅಂತೇಳಿ ನನ್ನ ಸ್ಪಷ್ಟ ಅಭಿಪ್ರಾಯ.